5 ವರ್ಷಕ್ಕ ಮುಂಚೆ ಇದೇ GKVK ನಲ್ಲಿ ಎರಡಲ್ಲಿ ಕರ ಇದೇ ಏಕಲವ್ಯ ಬಂದವಾಗ ಅವತ್ ನಾನು ಹೇಳಿದ್ದೆ, ಎರಡೇ ರೇಕ್ ಇರ್ಬೇಕು ಓರಿಕ ಇರ, ಆಮೇಲೆ ಸಾರಂಗದ ಕತ್ತಿರ್ಬೇಕು ಅಂತ. ಇವತ್ತು ಇದರಿಂದ ಸದುಪಯೋಗ ಪಡಿಸ್ಕೊಂಡಿರ್ತಕ್ಕಂಥ ರೈತರು ಬನ್ನೂರ್ ಭಾಗದಲ್ಲಿ ಇರ್ಬೋದು, ಮೈಸೂರು ಸುತ್ತಮುತ್ತ ಇರ್ಬೋದು, ಬೆಂಗಳೂರು ಭಾಗದವ್ರು ಇರ್ಬೋದು, ಆಮೇಲೆ ತುರುವೇಕೆರೆನಲ್ಲಿ ಅತಿ ಹೆಚ್ಚು, ಯಾಕಂದ್ರೆ 4 ವರ್ಷದಿಂದ ಏಕಲವ್ಯ ಅಲ್ಲೇ ಇದ್ದಾನೆ. ಎಲ್ಲಿ? ತುರುವೇಕೆರೆ ನಮ್ಮ ಮಸಾಲೆ ಜಯರಾಮಣ್ಣವ್ರ ಫಾರ್ಮ್ ಅಲ್ಲಿ. ಯಾವುದೇ ಒಂದೇ ಒಂದು ರೂಪಾಯಿ ದುಡ್ಡಿಲ್ದಿರ ಓರಿ ಅಲ್ಲಿ ಹೋಗಿ ಬ್ರೀಡಿಂಗ್ಗೋಸ್ಕರ ಯೂಸ್ ಮಾಡ್ತಾ ಇರೋದು. ಕೆಲವು ಅವಿವೇಕಿಗಳು ಹೇಳಿದ್ರು ವರ್ತೂರ್ ಸಂತೋಷ್ ಬಂದ್ಮೇಲೆ ಓರಿಗಳ ರೇಟ್ ಎಕ್ಬಿಡ್ತು ಅಂತ. 26 ಲಕ್ಷ ಕೊಟ್ಟು ಓರಿ ತಗೊಂಡೋವಾಗ ಓರಿನ ಬಿಸ್ನೆಸ್ ಮಾಡಕ್ ಇಕ್ಕೊಂಡಿಲ್ಲ, ಫ್ರೀಯಾಗಿ ಕರುಗಳು ಮಾಡಿದ್ದು. ಇವತ್ತಲ್ಲಿ 1 ಲಕ್ಷ 1.5 ಲಕ್ಷಕ್ಕೆ ಸಾಧಾರಣ ರೈತ ಮಾರವನೆ. ಏನಣ್ಣ, ಜೋಡಗಟ್ಟೆ ಜಾತ್ರೆಗೆ ಮೊನ್ನೆ ರಿಸಲ್ಟ್ 40% ಬಂದವೆ ಇದ್ರ ಕರುಗಳು, ಓರ್ ಕರ ಇರ್ಬೋದು, ಹೆಣ್ಣು ಕರ ಇರ್ಬೋದು. ಹೌದೇನಪ್ಪ? ಆ ಕಾರಣಕ್ಕ ಒಳ್ಳೇದೇ ಮಾಡಿರೋದು, ಯಾರ ಮನೆ ಹಾಳು ಮಾಡಿಲ್ಲ, ಇಲ್ಲ ಯಾರ ದುಡ್ಡು ತಿಂದಿಲ್ಲ. ಕೆಲವ್ರು ಏನಂತಂದ್ರೆ ಅವ್ರದ್ದು ಅದೇನೆ, ನಮ್ ಸುದೀಪಣ್ಣ ಒಂದ್ ಮಾತು ಹೇಳವ್ರು, ಏನ್ ಹೇಳ್ರಿ, ಪ್ರಾಣಿಗಳಲ್ಲಿ 3 ವಿಧ, ಒಂದು ಸಸ್ಯಾಹಾರಿ, ಒಂದು ಮಾಂಸಾಹಾರಿ, ಇನ್ನೊಂದು ಏಲ್ ತಿನ್ನೋರು ಅಂತ. ಕರೆಕ್ಟಾ? ಅವ್ರ ಊಟ ಹಾಕಿದ್ರೆ ತಿನ್ನಲ್ಲ ಅವರು, ಏನು ಮಾಡಕ್ ಆಗಲ್ಲ. ಅಂತವ್ರನ್ನ ನಾವ್ ಇಗ್ನೋರ್ ಮಾಡ್ಬೇಕಷ್ಟೇ. ಬಟ್ ನಿಮ್ಗೆ ಇಲ್ಲಿ ಇನ್ಫಾರ್ಮೇಶನ್ ಬೇಕು ಅನ್ನೋದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಸತತ 6 ವರ್ಷದಿಂದನೂ GKVK ಬರ್ತಾನೆ ಇದೀರಿ, ನಮ್ಮ ಓರಿಗಳಾಗ್ತೀರಿ, ಎತ್ತುಗಳಾಗ್ತೀರಿ. ನಾವು ಎತ್ತುಗಳನ್ನು ಓರಿ ಅಂತೀರಿ, ಬೀಜದೋರಿನ ಬಿತ್ತನೆ ಓರಿ ಅಂತ ಕೂಡ ಕರೀತಾರೆ. 101 ಬೀಜದೋರಿನ ಕರೆಸಿ ಬೆಂಗಳೂರಲ್ಲಿ ಒಂದೊಂದಕ್ಕೆ ಒಂದೊಂದು ಗ್ರಾಮ್ ಚಿನ್ನ ಕೊಟ್ಟು ನಮ್ ಸಂಜೀವಣ್ಣ, ರಾಮಗೊಂಡಳ್ಳಿ ಸಂಜೀವಣ್ಣ ನಮ್ಗೆ ಸಪೋರ್ಟ್ ಮಾಡಿದ್ರು. ನಮ್ದೇ ಏನಣ್ಣ, ಬಾ ಬಾ, ಏನ ಹೋಗಪ್ಪ, ಏನು ನೋಡು, ಏಯ್ ಹೋಗಿ ಇದ್ರ ಹತ್ರ ಹಾಕ್ಬಿಡು, ನಾವ್ ಎತ್ತುಗಳು ಕಟ್ಟಿದ್ರಲ್ಲ ಅಲ್ಲಿ ಒಳಗಡೆ ಸ್ಟಾಲ್ ಒಳಗೆ ಹಾಕ್ಬಿಡು ಕಾರ್ನ. ಅಲ್ಲಪ್ಪ, ಯಾರ್ ತೊಂದ್ರೆ ಆಗೈತಪ್ಪ ಇಲ್ಲೇ? ಏನಾಗೈತೆ ಗೊತ್ತಾ, ಕೆಲವೊಂದು ವ್ಯವಸ್ಥೆಗಳು ಬ್ಲೈಂಡ್ ಆಗಿ ನಾವು ಬಿಲೀವ್ ಮಾಡ್ಬೇಕಾಗುತ್ತೆ. ಒಂದ್ 2-3 ಸ್ಟಾಲ್ದು ನಾನು ರೇಟ್ ಕೇಳ್ದೆ, 1.5 ಲಕ್ಷ 2 ಲಕ್ಷ ಅಂತೆ. 3 ದಿನದಲ್ಲಿ 1.5 ಲಕ್ಷ ಎಲ್ಲಿಂದ ಮಾಡಕ್ ಸಾಧ್ಯ? ಎಷ್ಟು ರೂಪಾಯಿ ಇಕ್ಕಿದ್ರೆ ಒಂದ್ ದುಡ್ಡು ಎತ್ತಕ್ ಸಾಧ್ಯ ಅಲ್ವಾ? ಇದು ರೈತರಿಗೆ ಅನುಕೂಲ ಅಂತ ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ಬಹಳನೇ ತೊಂದರೆ ಆಗ್ತೈತೆ. ದಯವಿಟ್ಟು ಇದ್ರ ಬಗ್ಗೆ ಎಲ್ಲ ಸಚಿವರು ಯಾರು ಇದ್ದೀರಾ ಅದನ್ನ ಗಮನ ಹರಿಸಿ ದಯವಿಟ್ಟು ಇದ್ರ ಬಗ್ಗೆ. ಯಾಕಂತಂದ್ರೆ ಒಂದ್ ಕಣಕ್ ಬೆಣ್ಣೆ ಇನ್ನೊಂದ್ ಕಣಕ್ ಸುಣ್ಣ ಅನ್ನೋ ಲೆಕ್ಕ ನಡೀತೈತೆ ಇಲ್ಲಿ. ಎವಿಡೆಂಟ್ ಆಗಿ ಕಾಣಿಸ್ತೈತೆ, ಹೌದೇನಪ್ಪ? ಈಚೆ ಕಡೆ ಮಟೆ ಪಪ್ಸ್ 10 ರೂಪಾಯಿ, ಇಲ್ಲಿ 100 ರೂಪಾಯಿ. ಯಾಕೆ ಹೇಳ್ರಿ? ಬಾಡಿಗೆ ಕಟ್ತಾ ಇರೋದಕ್ಕೆ ಅವ್ರು ಮಾಡ್ತಾವ್ರೆ ಪಾಪ, ಅದ್ರನ್ನು ನಾವೇನು ಹೇಳಕ್ಕಾಗಲ್ಲ. ಆ ಕಾರಣಕ್ಕ
ಅಣ್ಣ, ಇವಾಗ ಜಾತ್ರೆ ಎಲ್ಲ ಕಡಿಮೆ ಆಗೈತೆ.
ಇಲ್ಲ. ಯಾರು ಹೇಳಿದ್ದ?
ಅಲ್ಲ, ಇಲ್ಲ ಸುತ್ತಮುತ್ತ ಇವಾಗೆಲ್ಲ ತಗೊಳ್ಳೋರು ಕೊಳ್ಳೋರು ಎಲ್ಲ.
ನಿಮ್ಮೂರಾಗ ಜಾತ್ರೆ ಆತೈತಾ?
ಕೆಂಗಲಲ್ಲಿ ಆಯ್ತದ ಅಣ್ಣ, ಆಯ್ತದೆ ಒಂದೇ ದಿನ.
ಆತೈತಾನೆ, ನಿಂತೋಯ್ತಾ?
ಅಂದ್ರೆ ಕಡಿಮೆ ಅಂದ್ರೆ ಇನ್ನೂ ಹೆಚ್ಚಿಸ್ಬೇಕು ಅಂತ ಹೇಳ್.
ಅಣ್ಣ ನೀನ್ ಓರಿ ಅಲ್ಲ, ನೀವೇ ಕೇಳಿ ತುಂಬಾ ಉತ್ತಮವಾದ ಪ್ರಶ್ನೆ.
ಕಡಿಮೆ ಆಗ್ತಾ ಇರೋದು ಜಾತ್ರೆ ಅಲ್ಲ, ಕಡಿಮೆ ಆಗ್ತಾ ಇರೋದು ರಾಸುಗಳ ಎಣಿಕೆ. ಯಾಕಂತಂದ್ರೆ ಪೈಪೋಟಿ ಮೇಲೆ ಇಲ್ಲಿ ಬೆಂಗಳೂರು GKVK 5 ಜೊತೆ ಎತ್ತು ಬಂದವೆ. ಜಾತ್ರೆಕ 500 ಜೊತೆ ಎತ್ತು ಸೇರ್ಬೇಕಂದ್ರೆ ಕಷ್ಟ ಐತೆ ಕೆಲವು ಜಾತ್ರೆಗಳಲ್ಲಿ, ಅಲ್ವಣ್ಣ? ಆ ಕಾರಣಕ್ಕ ಜಾತ್ರೆಯನ್ನು ಪ್ರೋತ್ಸಾಹ ಮಾಡ್ಬೇಕಂದ್ರೆ ಸ್ಥಳೀಯ MLAಗಳಿರ್ಬೋದು, MPಗಳಿರ್ಬೋದು, ಯಾರು ಲೀಡರ್ಗಳು ಅಂತ ಏನಿದ್ದೀರಾ, ದಯವಿಟ್ಟು ಚಿನ್ನ ಕೊಡೋ ಮುಖಾಂತರ ಆ ರೈತರನ್ನ ಪ್ರೋತ್ಸಾಹ ಮಾಡ್ರಿ. ಅವಾಗ ಎಂತವ್ರು ದನನ ಇದು ಎತ್ಕೊಂಡ್ಬರ್ತಾರೆ ಜಾತ್ರೆಗಳಿಗೆ. ನೋಡ್ರಿ, 7,500 ಇತ್ತು ಚಿನ್ನದ ರೇಟು. ಒಂದು ದನಕ್ಕೆ 10,000 ಖರ್ಚು ಮಾಡಿ ನಮ್ಮ ರಾಮಗೊಂಡಳ್ಳಿ ಸಂಜೀವಣ್ಣವರು ಬಹಳ ನೀಟ್ ಅಂಡ್ ಕ್ಲೀನ್ ಆಗಿ ಮಾಡ್ಕೊಟ್ರು 101 ಓರಿ. ಹಾ, ಓಕೆ. ಗಾಟಿ ಮಾಡ್ತೀರಾ? ಏನ್ ಎತ್ ಕಟ್ತೀರಾ, ಕಳ್ಳೆಪುರಿ ತಗೊಂಡೋಗ್ ಬರ್ತೀರಾ? ಎತ್ ಕಟ್ತೀರಣ್ಣ? ಅಲ್ಲಪ್ಪ, GKVK ಅರ್ಧ ಜನ ಮಾಹಿತಿಗ್ ಬಂದ್ರೆ ಇನ್ನ ಅರ್ಧ ಜನ ತಿನ್ನಾಕ ಅವ್ರನ್ನ ಇವ್ರನ್ನ ನೋಡಕ್ಕೆ ಬರೋದು, ಕರೆಕ್ಟಾ?
ಅವ್ರನ್ನೇ ಇವ್ರನ್ನೆಲ್ಲ ಇವ್ ನೋಡಕ್ಕೆ ಬರೋದು ನಾವು.
ನೀನಪ್ಪ ಎಲ್ರು ಹಂಗೆ ಬಂದವ್ರ?
ಯಾರ ಹೆಂಗ ನಾವಂತೂ ಇವ್ ನೋಡಕ್ಕೆ ಬಂದಿವತ್ತು.
ಕುಲ ಅಂತ ನಾ ಸಾಡಂಟೆ ತಲಾಕ್ ಅಂತ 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 ನೀನ್ ಯಾಕೆ ನಿನ್ ಮೈ ಮೇಲೆ ಹಾಕೊಂತೀಯ? ಅದ್ ಮಾಡ್ದವ್ರಿಗೆ ಅನ್ವಯಿಸ್ತೈತೆ ನಿಜನಾ? ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ಕೊಂಡ್ ಅವಶ್ಯಕತೆ ಇಲ್ಲ, ಅದ್ ಮಾಡ್ದವ್ರಿಗೆ ಮಾತ್ರ ಅನ್ವಯಿಸ್ತೈತೆ ನಿಜನಾ?
ಹೌದೌದು ಹೌದು.
ಇವಾಗ ನನ್ಗೇನ್ ಕೆಲಸ ಇಲ್ದಿರ ಬಂದ್ ಇವಾಗ ಮಳೆನಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡೋ ಅವಶ್ಯಕತೆ ಇತ್ತಾ? ಯಾಕಂದ್ರೆ ನಮ್ ರೈತರು ಬೆಳಿಬೇಕು, ರೈತಾಪಿ ವರ್ಗದಲ್ಲಿ ಕಷ್ಟ ಬೀಳೋರು ಮುಂದಕ್ಕೆ ಬರ್ಬೇಕು. ನೋಡ್ರಿ, ನಮ್ಮ ಹಳ್ಳಿ ಕಾರ್ಗೆ ಸೆಮೆನ್ನು ಕಡ್ಡಿ ಪಡ್ಡಿ ಪರಕೆ ಇವೆಲ್ಲ ಬರಲ್ಲ, ಪರಾಗಸ್ಪರ್ಶ ಡೈರೆಕ್ಟ್ ಆಗಿ ಮಾಡ್ಬೇಕು. ಇವತ್ತು ಈ ಓರಿಯಿಂದ ಲೆಕ್ಚರ್ ಐತಣ್ಣ, ಎಷ್ಟ್ ಮಾಡಿದ್ದೀರಾ?
750.
750. ಇವ್ರು 4 ವರ್ಷದಿಂದ ನಮ್ಮ ಬನ್ನೂರಲ್ಲೇನೆ ಅಷ್ಟು ಹೆಚ್ಚು ಕಮ್ಮಿ 300 ಚಿಲ್ಲರೆ ಆಗೈತೆ ಅಲ್ಲಿ.
ಅಂಟ್ರೋಗ ಬಂದ್ಮೇಲೆ 3 ತಿಂಗಳು ಓರಿ ಬಿಡ್ಲಿಲ್ಲ ಅಣ್ಣ.
ಸೊ ಅಷ್ಟು ಹೆಚ್ಚು ಕಮ್ಮಿ 1,000 ಕರುಗೆ ತಂದೆ ಇಲ್ಲಿ ನಿಂತಿರೋದು ಹೆಂಗೆ. ಆಮೇಲೆ ಇದ್ರ ಕರುಗಳು ವಿಡಿಯೋಗಳು ನೀವು ಮಾಡಿರ್ತೀರಾ. CR7 ಕರ ಮೋಸ್ಟ್ಲಿ ನಾಳೆ ಬರ್ಬೋದು ವೀಕ್ಷಣೆಗೆ. ಇವ್ರದ್ದು ಏಕಲವ್ಯನ ಕರ ಬರ್ಬೇಕಾಗಿತ್ತು, ಕಾರಣಾಂತರಗಳಿಂದ ಬಂದಿಲ್ಲ. ಅದು ಇದೇ ಹುಟ್ಟೆನೆ 2 1 ಬಂದ್ಬಿಟ್ಟು ಮಗಧೀರ ಅಂತ ಅಂದ್ಬಿಟ್ಟು ನಮ್ಮ ಪುಟ್ಟರಾಜಣ್ಣವ್ರ ಹತ್ರ ಐತೆ. ಇನ್ನೊಂದು ಬಂದ್ಬಿಟ್ಟು ರಾಮನಗರದಲ್ಲಿ ಐತೆ. ಅಂದ್ರೆ ಹೆಸರಿಟ್ಟಿರೋದು ಮಾತ್ರ ನಾನು ಹೇಳ್ತಾ ಇರೋದು. ಅದ್ ಬಿಟ್ಟು ಇನ್ನ ಹೊರಗಡೆ ಸುಮಾರು ಇದಾವೆ. ಮಾಮೂಲಿ ರೈತನ್ ಕೂಡ ಹಳ್ಳಿ ಕಾರ್ ಕಟ್ಟಬೇಕು ಅನ್ನೋ ಆಸಕ್ತಿ ಈ GKVK ಇಂದಾನೆ ಸ್ಟಾರ್ಟ್ ಆಗಿದ್ದು. ಅವತ್ತು ನಾವು ಮಾಡಿದ್ದು ಏಮ್ ಏನಂತಂದ್ರೆ, ಎಲ್ರ ಬಾಯಲ್ಲೂ ನೋಡ್ರಿ, ನಾನು ಬಿಗ್ ಬಾಸ್ ಹೋದವಾಗ ಜೈ ಹಳ್ಳಿ ಕಾರ್ ಅಂತ ಹೇಳ್ದೆ ಬಿಟ್ರೆ ಜೈ ವರ್ತೂರ್ ಸಂತೋಷ್ ಹೇಳ್ರಿ ಅಂತ ಹೇಳಿಲ್ಲ ಎಲ್ಲೂ, ಅಲ್ವಾ? ಅದನ್ನ ಕೆಲವು ಅವಿವೇಕಿಗಳು ನಮ್ ತಾತನ ಕಡ್ದ ನಮ್ಮ ಅಪ್ಪನ್ಗ್ಲೇ, ನಮ್ ತಾತನು ಕಟ್ಟಿದ್ನೋ ನಮ್ಮ ಅಪ್ಪನು ಕಟ್ಟಿದ್ನೋ, ನಾಟಿ ದನ ಅಂತ ಕಟ್ಟಿದ್ದು, ಹಳ್ಳಿ ಕಾರ್ ಅಂತ ಬೋರ್ಡ್ ಯಾವನ್ ಹಾಕಿರಿಲ್ಲ, ಹಾಕಿದ್ರಾ?
ನಾನು ಹೇಳೋದು ಅರ್ಥ ಮಾಡ್ರಿ. ನಮ್ಮ ಮನೆಗೆ ನಾಟಿ ಓರಿ ಐತೆ, ನಾಟಿ ದನ ಐತೆ, ನಾನು ಗುರ್ಸ್ದೆ, ನಾನೊಂದು ಸಾರಥಿ ಅಂತ ಹೇಳಕ್ ಇಷ್ಟಪಡ್ತೀನಿ ಬಿಟ್ರೆ ನನ್ನಿಂದಾನೇ ಎಲ್ಲ ಅಂತ ನಾನು ಹೇಳಲ್ಲ.
ಹೌದೌದು.
ನಾನು ಏನು ಅಲ್ಲ, ಆ ಅಪ್ಪನ ಕಾಲ್ ಧೂಳ್ ಸಮ ಬಸಪ್ಪನ ಏನ್ ಹೇಳ್ತೀನಿ ಅಂದ್ರೆ, ಬಸಪ್ಪನ ಸೇವೆ ನಿಸ್ವಾರ್ಥವಾಗಿ ಮಾಡ್ರಿ, ಕೊಂಪನ ಕಳ್ಸೈಕಿ ಮೆರೆಸ್ತಾನೆ. ಇದನ್ ಬಿಸ್ನೆಸ್ ಅಂತ ಮಾಡ್ಕೊಂಡ್ರೆ ಕಾಲಲ್ಲಿರೋ ಲಾಳ ಹಾಕಿ ತುಳಿದು ಬಿಡ್ತಾನೆ. ಉದಾಹರಣೆ, 5 ವರ್ಷದಿಂದ ನಾನ್ ಬೇರೆ ಎಲ್ಲ ಹೇಳಲ್ಲ, 5 ವರ್ಷದಿಂದ ಎತ್ಕೊಳ್ರಿ ಲೆಜ್ಜರ್, ಯಾವನ್ ಯಾವನ್ ಓರಿ ಕಡ್ದವನ್ ಏನೇನ್ ಆಗವನೆ ಅಂತ. ನಿಜಾನ ತಪ್ಪೇಕಕ್ ಒಂದ್ ಕರ ಐತ ಮನೆ ಹತ್ರ? ಯಾಕ? ದುಡ್ಡಿರ್ಬೋದು, ಆಸ್ತಿ ಇರ್ಬೋದು, ಬಸಪ್ಪನ್ ಸಾಕಕ್ ಯೋಗ ಇರ್ಬೇಕು, ಎಲ್ರ ನಿಂಕ್ ಆಗಲ್ಲ. ಮಾಡೋರ್ನ ಟೀಕೆ ಮಾಡೋರು ಏನ್ ಹೇಳ್ತೀನಿ ಅಂತಂದ್ರೆ.
ಆಯ್ತು ಸರ್. ಹಾಯ್, ನನ್ನ ಹೆಸರು ಸಂದೀಪ್ ಅಂತ. ನಾನು ಬೇಸಿಕಲಿ ಹಾಸನ್, ನಮ್ಮ ಹಾಸನ್ ಡಿಸ್ಟಿಕ್ಕು, ಚನ್ನರಾಯಪಟ್ಟಣ ತಾಲೂಕು, ಹಿರಿಸೇವೆ ಹೋಬ್ಳಿ. ಸೊ ನಾವು ಕೃಷಿಕರ ಕುಟುಂಬ ನಮ್ದು. ನಾವು ಒಂದು ಎತ್ತಿನ ಗಾಣ ಅಂತ ಒಂದು ಆಯಿಲ್ನ ಎಕ್ಸ್ಟ್ರಾಕ್ಟ್ ಮಾಡೋಕ್ಕೋಸ್ಕರ ಒಂದು ಗಾಣ ಓಪನ್ ಮಾಡಿದೀವಿ. ಆ ಗಾಣ ಬಂದು ಏನು ಅಂದ್ರೆ, ನಾವು ಕಾಯಿ ಸೀಮೆಯವರು, ನಮ್ಮ ಕಡೆ ಕಾಯಿ ಅನ್ನೋದು ಜಾಸ್ತಿ ಯಥೇಚ್ಛವಾಗಿ ಸಿಗುತ್ತೆ. ಸೊ ನಾವು ಅದನ್ನ ಕಾಯಿನ ಕೆಡಗಿ ಅದನ್ನ ಕೊಬ್ಬರಿಗೆ ಹಾಕಿ, ಆ ಕೊಬ್ಬರಿ ಸುಲ್ದಿ ಅದನ್ನ ಮಂಡಿಗೆ ಹಾಕೋದ್ ಬದಲು ಅದ್ರ ಬದಲು ಆಯಿಲ್ನ ತೆಗ್ದು ನಾವು ತಳಿ ಹೆಂಗೆ ಬಂತು ಅಂದ್ರೆ, 7 ವರ್ಷದಿಂದ ಒಂದು ಹಸು ತಗೊಂಡ್ ಬಂದಿದ್ದೆ ನಾನು. ಆ ಹಸು ನನ್ ಮಗ ಹುಟ್ಟಿದ್ದು ಇದಕ್ಕೆ ಹಾಲ್ಗೋಸ್ಕರ ನಾನು ತಂದಿದ್ದು. ಅದೇನಾಯ್ತು, ಅದು ನಮ್ಮ ಮನೇಲಿ ಅಲ್ಲಿ ಹೆಚ್ಚು ಕಮ್ಮಿ 5 ಕರು ಕೊಟ್ಟಿದೆ ಇದುವರೆಗೂ, 5ರಿಂದ 6 ಕರು ಕೊಟ್ಟಿದೆ. ಅದರಲ್ಲಿ ಇದು ಮೊದಲನೇ ಕರು, ಇದು ಎರಡನೇದು. ಇದನ್ನೇ ನಾವು ಕೂಟ ಮಾಡಿ ಇವತ್ತು ಜೊತೆ ನಿಂತ್ಕೊಂಡಿದೀವಿ.
ಸೊ ನಿಮ್ಮನೇಲಿ ಹುಟ್ಟಿರೋದನ್ನೇ ಕೂಟ ಮಾಡಿದ್ದೀರಾ
ಆ ಹುಟ್ಟಿರೋದೇ ಕೂಟ ಮಾಡಿರೋದು ಸರ್. ಇದು ಕಡೆ ಬಿದ್ದಿದೆ, ಇದು 6ರಿಂದ ಇವಾಗ 8ಲ್ಲಿ ಬೀಳ್ತಾ ಇದೆ. ಸೊ ಇದು ನಾವು ಶೋಕಿಗೋಸ್ಕರ ಸಾಕಿಲ್ಲ, ಕೆಲಸ ಮಾಡ್ತೀವಿ, ಇದ್ರಲ್ಲಿ ಆ ಎಣ್ಣೆ ತೆಗಿತೀವಿ. ಸೊ ಈ ತರ ಕೃಷಿ ಮೇಳಕ್ಕೆ ಕರೆದ್ರು ಅಂತ ಹೇಳ್ಬಿಟ್ಟು ಈ ತರ ತಂದಿದೀವಿ ಸರ್. ಮನೇಲೆ ಹುಟ್ಟಿದ ಕರುಗಳು ಇದು ಕಡೆ ಬಿದ್ದಿದೆ, ಇವಾಗ 6ರಿಂದ 8ಲ್ಲಿ ಬಿದ್ದಿದೆ ಸರ್. ಇದು
ಸರ್. ಇವಾಗ ಪುಂಗ್ನೂರಲ್ಲೇ ಬೇರೆ ಬೇರೆ ತರ ಇದೆ. ಸೊ ಯಾವ ರೀತಿ ಇವಾಗ ನೋಡಿ ತಗೊಳ್ಳೋರು ಇವಾಗ ತುಂಬಾ ಜನ ಇದ್ ಮಾಡ್ತಾ ಇದಾರೆ, ಯಾಕಂದ್ರೆ ಹಾಲಲ್ಲಿ ಒಳ್ಳೆ ಕ್ವಾಲಿಟಿ ಇದೆ ಅಂತ ಹೇಳ್ತಾರೆ. ಸೊ ಯಾವ ರೀತಿ ಸರ್ ಅದು?
ಸರ್ ಇವಾಗ ಪುಂಗನೂರಲ್ಲಿ 3 ತರ ವಿಂಗಡಿಸ್ತಾರೆ. ಒಂದು ಮಿನೇಚರ್ ಕ್ರಿಯೇಚರ್ ಅಂತ, ಅದು ಇವಾಗ ನಮ್ಮ ಸೈಂಟಿಸ್ಟ್ಗಳು ಅದನ್ನ ತುಂಬಾ ಇದ್ ಮಾಡ್ಕೊಂಡು ಸಂಶೋಧನೆ ಮಾಡಿ ಅದನ್ನ ಮಿನೇಚರ್ ಕ್ರಿಯೇಚರ್ ಮಾಡಿರೋದು. ಅದು ನಿಮ್ಗೆ ಡ್ವಾರ್ಫ್, ಪುಂಗನೂರ್ ಅಂದ್ರೆ ಡ್ವಾರ್ಫ್ ಅಂದ್ರೆ ಕುಳ್ಳ ಜಾತಿ ಇದು. ಸೊ ಆ ಡ್ವಾರ್ಫ್ ಅನ್ನೋದ್ರಲ್ಲಿ ಇದು ಹಿಂಗೆ ಬಂದು ಅದು ತಳಿಗಳನ್ನ ಡಿಫ್ರೆನ್ಶಿಯೇಟ್ ಮಾಡ್ತಾ ಇದಾರೆ. ನಿಮ್ಗೆ ಯಾವತ್ತು ಪುಂಗನೂರ್ ಅಂದ್ರೆ ಈ ಹಣೆ ಭಾಗ ತುಂಬಾ ಅಗಲ ಬರುತ್ತೆ, ಆಯ್ತಾ ಸರ್? ತುಂಬಾ ಹಣೆ ಈ ಅಗಲ ಬರುತ್ತೆ. ಪ್ಲಸ್ ಈ ಗೋಪುರ ಅನ್ನೋದು, ಈ ಭುಜ ಅನ್ನೋದು ತುಂಬಾ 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 ದಪ್ಪವಾಗಿ, ಅಂದ್ರೆ ಇವಾಗ ಈ ತರ ಫುಲ್ ಅಲ್ಲಾಡ್ತಾ ಇರುತ್ತೆ ಆಲ್ಮೋಸ್ಟ್ ಆ ಲೆಕ್ಕಾಚಾರಕ್ಕೆ. ಆಮೇಲೆ ಚರ್ಮ ಅನ್ನೋದು ಮಂದ ಇರುತ್ತೆ. ಸೊ ಕಾಲು ನಿಮ್ಗೆ ಎಡೆ ಗೇಣ್ ಬರೋದು. ಅದಾದ್ಮೇಲೆ ಬಾಲ ನೆಲಕ್ಕೆ ಟಚ್ ಆಗುತ್ತೆ ಸರ್. ಈ ಆಲ್ಮೋಸ್ಟ್ ಫ್ಯೂಚರ್ಸ್ ಇರೋದು ಪ್ಯೂರ್ ಪುಂಗನೂರ್ ಅಂತ ಡಿಫ್ರೆನ್ಶಿಯೇಟ್ ಮಾಡ್ತಾರೆ.
ಕೊಂಬರಲ್ಲ ಅಂದ್ರೆ ಸರ್, ಇವಾಗ ನೀವು ಬೀಜ ಲೈಕ್ ಅದು ಬಿತ್ತನೆಲಿದ್ದಾಗ ಏನಾಗುತ್ತೆ, ನಿಮ್ಗೆ ಕೋಡು ಯಥೇಚ್ಛವಾಗಿ ಬೆಳ್ಕೊಂಡು ಹೋಗುತ್ತೆ. ಹೆಂಗೆ ಅಂದ್ರೆ ಅದು ಹೀಗೆ, ಯಾಕಂದ್ರೆ ನಾನು ಇದನ್ನ ನೀವು ಮಿನಿಮಮ್ ಆಗಿ ನಾನು ಯಾವುದೇ ಇದಕ್ಕೆ ಏನಪ್ಪಾ ಯಾವುದೇ ಫಂಕ್ಷನ್ಗೆ ಹೋದ್ರು ಯಾವುದೇ ಮೆರವಣಿಗೆಗೆ ಹೋದ್ರು ನಾನು ಕೋಡ್ನ ಎರಿಸ್ತೀನಿ. ನಾವು ಹಳ್ಳಿಕಾರ್ ಸಾಕೋರು, ನಾವು ಕರ್ನಾಟಕದವರು. ನಾವು ನಮ್ಗೆ ಹಳ್ಳಿಕಾರ್ ಅಂದ್ರೆ ಒಂದು ಗೊತ್ತಲ್ಲ ಸರ್ ನಿಮ್ಗೆ, ಹಳ್ಳಿಕಾರ್ ನತ್ತಿ ಮಾಡ್ಸೋದು, ಕೊಂಬು ಮಾಡ್ಸೋದು ಎಷ್ಟು ತಿದ್ದಿ ತೀಡಿಸ್ತೀವಿ ಅಂತ. ಸೊ ಇದನ್ನ ನಾನು ಕಸಿ ಮಾಡಿಸಿ ನಾನು ಹೋರಿಗಳು ಮಾಡ್ಕೊಂಡಿದ್ದೀನಿ. ಈ ಕೆಲಸ ಯಾರು ಮಾಡಲ್ಲ. ಯಾವ್ದು ಇದನ್ನ ಏನಾಗುತ್ತೆ ಬಂದ್ ಕೇಳ್ತಾರೆ, ನಾವು ತುಂಬಾ ಪ್ರೀತಿಯಿಂದ ಸಾಕ್ತಿವಿ ಕೊಡಿ ಅಂತ. ನಾನು ಯಾವುದೇ ಕಾರಣಕ್ಕೂ ಕೊಡಲ್ಲ. ಬಟ್ ಆದ್ರೆ ಇದನ್ನ ನಾನು ತಳಿ ಕಸಿ ಮಾಡಿಸಿ ಇವತ್ತು ಕೆಲ್ಸಕ್ಕೆ ಇಟ್ಕೊಂಡಿದ್ದೀನಿ ಅಂದ್ರೆ ಇವತ್ತು ನನ್ ಬಾಳಿಕೆ ಬರ್ತಾ ಇದೆ. ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಕೆಲಸ ಮಾಡಿದ್ರು ಇದು ಯಾವುದೇ ಕಾರಣಕ್ಕೂ ಸುಸ್ತಾಗಲ್ಲ. ಮನುಷ್ಯ ಸುಸ್ತಾಗೊಂಡೋಗ್ತಾನೆ ಅಂತ ಇದು ಸುಸ್ತು ಅನ್ನೋದು ಕಾಣಲ್ಲ. ತುಂಬಾ ಚೆನ್ನಾಗಿ ಕೆಲಸ ಮಾಡ್ತವೆ. ನಮ್ಗೆ ಸಣ್ಣ ನಡಕದಲ್ಲಿ ಮೈಂಟೆನೆನ್ಸ್ ಕಮ್ಮಿ. ಒಂದು ದಿನಕ್ಕೆ ಇದು 5 ರಿಂದ 6 ಕೆಜಿ ನಿಮ್ಗೆ ಗ್ರೇಸಿಂಗ್ ಲೈಕ್ ಅಷ್ಟೇ. ಮ್ಯಾಕ್ಸ್ ಟು ಮ್ಯಾಕ್ಸ್ ನಿಮ್ ಗ್ರಾಸ್ ಅನ್ನೋದು ಒಂದು 5 ನಿಮಿಷಕ್ಕೆ ನೀವು ಕುಯ್ಕೊಂಡ್ಬಿಡ್ಬೋದು. ಸ್ಟಾಲ್ ಫೀಡಿಂಗ್ ಮಾಡ್ತೀನಿ ಅಂದ್ರೆ, ಇಲ್ಲ ಕಟ್ ಹಾಕಿದ್ರೆ ಒಂದೇ ಒಂದು ಕಟ್ ಸಾಕು. ಅಚ್ಚುಕಟ್ಟಾಗಿ ತಿಂದ್ಬಿಟ್ಟೆ ನೀವು ಬೇರೆ ಕಡೆ ಕಟ್ಟಕ್ ಹೋದ್ರು ಮೇಯ್ದ್ಬಿಟ್ಟು ಮನಿಕೊಳ್ಳುತ್ತೆ, ಮೇಯಲ್ಲ, ಮಲ್ಕೊಳ್ಳುತ್ತೆ. ಸೊ ನಿಮ್ಗೆ ಹೆಂಗೆ ಅಂದ್ರೆ 5 ಕೆಜಿ ಹುಲ್ಲಿಗೆ 2 ಲೀಟರ್ ಹಾಲು ಸಿಗುತ್ತೆ ಕಂಪ್ಯಾರಿಸನ್. ನೀವು ಒಂದು ಸೀಮೆ ಹಸು ಸಾಕ್ತೀನಿ ಅಂದ್ರೆ 50 ಕೆಜಿ ಮೇವು ಬೇಕು, ಒಂದ್ 10 ಕೆಜಿ ತಿಂಡಿ ಬೇಕು. ಆ ಲೆಕ್ಕಾಚಾರಕ್ಕೆ ಹೋಯ್ತು ಅಂದ್ರೆ ಅದು ಅವಾಗ 20 ಲೀಟರ್ ಹಾಲು ಕೊಡುತ್ತೆ ನಿಮ್ಗೆ. ಇದು ನಿಮ್ಗೆ 5 ಕೆಜಿ ಮೇವಲ್ಲಿ ನಿಮ್ಗೆ ಯಾವ ತಿಂಡಿ ಬೇಡ, ಏನು ತಿಂಡಿ ಹಾಕ್ಬೇಡಿ, ಏನು ಹಾಕ್ಬೇಡ್ರಿ. 5 ಕೆಜಿ ಹುಲ್ಲ ನೀಟಾಗಿ ಕೊಡ್ರಿ, ನಿಮ್ಗೆ 2 ಲೀಟರ್ ಹಾಲು ಸಿಗುತ್ತೆ ಸರ್. ಶುದ್ಧವಾದ ಹಾಲು ಸಿಗುತ್ತೆ. ಹಾಲು ಅನ್ನೋದು ಇದು ತುಂಬಾ ಒಳ್ಳೆ ಹಾಲು. ನನ್ನ
ಸರ್, ಯಾರು ಹೇಳ್ತಾರೆ ಅದೇನೋ ಗುಂಡಿಗೆಯಿಂದ ಹಾಲು ಉತ್ಪತ್ತಿ ಆಗುತ್ತೆ ಇದ್ರ ಬಹಳ ಅಂತ ಹೇಳ್ತಾರೆ ಪುಂಗ್ನೂರಿಂದ.
ಹೌದು ಸರ್, ಅದು ಅದು ಯಾಕಂದ್ರೆ ಅದು ಪೂರ್ಣ ಪ್ರಮಾಣದಲ್ಲಿ ನಾವು ತಿಳ್ಕೊಳ್ಳೋದೇ ಮಾತಾಡಬಾರ್ದು. ಇವತ್ತಿನ ದಿನ ತಿರುಪತಿಲಿ ಇದ್ರ ಹಾಲ್ನೇ ಅಭಿಷೇಕಕ್ಕೆ ಇಟ್ಕೊಂಡಿರೋದು, ಇದ್ರ ಹಾಲ್ನೇ ನೈವೇದ್ಯಕ್ಕೆ ಇಟ್ಕೊಂಡಿರೋದು. ಇವತ್ತು ನೂರಾರು ವರ್ಷದಿಂದ ಅದನ್ನ ಪಾಲಿಸ್ಕೊಂಡ್ ಬಂದಿದ್ದಾರೆ ಅಂದ್ರೆ ಅದು ಸೈಂಟಿಫಿಕ್ ಆಗಿ ಅವ್ರಿಗೇನೋ ಕಂಡ್ಕೊಂಡಿರ್ತಾರೆ. ಇವತ್ತು ತಿರುಪತಿ ವೆಂಕಟರಮಣ ಸ್ವಾಮಿ ಒಂದು ವಿಗ್ರಹ ಬೆವರುತ್ತೆ ಅಂತ ನಾವು ಕೇಳಿದೀವಿ, ಅದ್ರ ಬಗ್ಗೆ ಗೊತ್ತು. ಬಟ್ ಅವತ್ತಿನ ದಿನ ಆ ಹಿರೀಕರು ಮಾಡ್ಕೊಂಡ್ ಬಂದಿದ್ದಾರೆ. ಇವತ್ತು ಗೋಪೂಜೆನೂ ನಡೆಯೋದು ಪುಂಗ್ನೂರ್ಗೆನೆ, ಆಮೇಲೆ ಯಾವುದು ಅಭಿಷೇಕ ಆಗೋದು ಪುಂಗ್ನೂರ್ಗೆನೆ. ಸೊ ನಾವು ಅದ್ರಲ್ಲಿ ಏನ್ ಅದನ್ನ ನಾವು ಆಳ ಉದ್ದ ಮಾತಾಡ್ಕೊಂಡು ಏನೋ ಹಂಗೆ ಹಿಂಗೆ ಅಂತ ಮಾತಾಡೋದು ಬೇಡ ಅದ್ರ ಬಗ್ಗೆ. ಬಟ್ ಆದ್ರೆ ಅಷ್ಟು ಒಳ್ಳೆ ಅಂಶ ಇದೆ ಪುಂಗ್ನೂರ್ ಅನ್ನೋದ್ರಲ್ಲಿ. ಸೊ ಆ ತರ ಇದ್ರದ್ದು ನೀವು ಹಾಲ್ನ ನೀವು ಯಾವುದೇ ಕಾರಣಕ್ಕೂ ಯಾವುದೇ ನೀವು ಬೇರೆ ಹಾಲ್ನ ಫ್ಲೇವರ್ ಮಾಡಿಬೋದು, ಸ್ಮೆಲ್ಲು ಸಹ ತುಂಬಾ ಶುದ್ಧವಾಗಿ ಬರುತ್ತೆ, ಸ್ಮೆಲ್ಲೇ ಬರಲ್ಲ. ಅದಾದ್ಮೇಲೆ ನಿಮ್ಗೆ ಇದ್ರ ಮೊಸರು ತಿನ್ನೋದೇ ಚಂದ, ಒಂದು ಕೇಕ್ ಕಟ್ ಮಾಡ್ದಂಗಿರುತ್ತೆ. ಟ್ರಾನ್ಸ್ ಫ್ಯಾಟ್ ಅನ್ನೋದು ಕಡಿಮೆ ಹಾಲಲ್ಲಿ, ಸ್ಯಾಚುರೇಟೆಡ್ ಫ್ಯಾಟ್ ಜಾಸ್ತಿ ಇರುತ್ತೆ. ಸೊ ನಿಮ್ಗೆ ಒಳ್ಳೆ ರೀತಿ ಅನುಕೂಲ ಆಗುತ್ತೆ ಸರ್. ಇಲ್ಲ ಸರ್, ಇವ್ರದ್ದು ತುಂಬಾ ಜನ ಕೇಳ್ತಾರೆ, ನಾವು ಕೊಡಲ್ಲ, ಅದು ಯಾವ ಉದ್ದೇಶಕ್ಕೆ ಯಾಕ್ ಬೇಕು, ಕಳ್ಕೊಳ್ಳೋದ್ ಬೇಡ ಅಂತ. ಒಂದು ತುಂಬಾ ಚೆನ್ನಾಗಿ ನಿಂತಿದ್ದೇವೆ.
ಸರ್, ಮದ್ವೆಗಳು ಮಾಡಿದೆ, ಯಾವುದು ಮದ್ವೆಗಳಿಗೆ ಮೆರವಣಿಗೆಗೆ ಹಾಕೊಂಡು ಹೋಗ್ತಾರೆ. ಆಮೇಲೆ ಯಾವುದೇ ಇದು ದೇವಸ್ಥಾನ ಹೋಗಿ ಬಂದು ಒಂಥರ ಈ ಸೆಲೆಬ್ರಿಟೀಸ್ಗಳು ಯಾವ ತರ ಡೇಟ್ ನ ಬರ್ದಿರ್ತಾರೆ ಆ ತರ ಬರ್ದಿರ್ತಾರೆ ನಮ್ಮ ಹುಡುಗರುಗಳು, ಈ ದಿನ ಬುಕ್ ಆಗಿದೆ ಇಲ್ವಾ ಅಂತ. ಅಪ್ಪಪ್ಪ ಅವರೇ ಗಾಡಿ ತಗೊಂಡ್ಬಂದು ಗಾಡಿ ಹಾಕೊಂಡೋಗಿ. ಆಮೇಲೆ ಇವೆಂಟ್ ಮ್ಯಾನೇಜ್ಮೆಂಟ್ ಅವ್ರು ತುಂಬಾ ಜನ ಕೇಳ್ತಾರೆ, ಏನೋ ಬೇಕು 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 ಅಂತ.
ಸರ್, ಹೆಸರೇನಾದ್ರು ಇಟ್ಟಿದ್ದೀರಾ?
ಏನ್ ಇಟ್ಟಿಲ್ಲ ಸರ್, ಏನ್ ಇಟ್ಟಿಲ್ಲ. 2 ಲೀಟರ್ ಕೊಡುತ್ತೆ, ಒನ್ ಟೈಮ್ ಕೊಡುತ್ತೆ ಸರ್.
ಒನ್ ಟೈಮ್ ಕೊಡುತ್ತೆ ಅಷ್ಟೊಂದು.
ತುಂಬಾ ಚೆನ್ನಾಗಿದೆ ತಾಯಿ ಅದು ಇದ್ರದ್ದು ಪ್ಯೂರ್ ಪುಂಗನೂರು ಸರ್ ಅದು.
ಓಕೆ.
ಆಮೇಲೆ ಲೈಕ್ ಅದಕ್ಕೆ ನಾನು ಇವಾಗ ಹೋರಿಗಳು ನಮ್ಮ ಮರೇಶ್ ಅಂತ ಒಬ್ರು ಸಾಕಿದ್ದಾರೆ, ಯಾವ್ದೋ ಸೋಲ್ದೇವನಹಳ್ಳಿ ಹತ್ರ. ಅವ್ರ ಹತ್ರ ಒಂದ್ 3 ತರ ವೆರೈಟಿ ಹೋರಿಗಳು ಇದಾವೆ, ಅಲ್ಲಿ ಹೋರಿ ಬಿಟ್ಕೊಂಡಿದ್ದೆ.